ದಾಂಡೇಲಿಯ ಸಾಂಬ್ರಾಣಿ ಮತ್ತು ಬಾವತಿಯಲ್ಲಿ ಗೌಳಿ ಮತ್ತು ಸಿದ್ದಿ ಸಮುದಾಯದ ಜನರಿಗೆ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೆಯಿತು.
Association of Surgeons of India ಇದರ ಹುಬ್ಬಳ್ಳಿ ಧಾರವಾಡ ನಗರ ಶಾಖೆಯ ಆಶ್ರಯದಲ್ಲಿ ಹಳಿಯಾಳ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್ ಮತ್ತು ದಾಂಡೇಲಿಯ ಪಾಟೀಲ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರ ಸಹಭಾಗಿತ್ವದಲ್ಲಿ ಸಾಂಬ್ರಾಣಿ ಮತ್ತು ಭಾಗವತಿಯಲ್ಲಿ ಗೌಳಿ ಹಾಗೂ ಸಿದ್ದಿ ಸಮುದಾಯದ ಜನರಿಗೆ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಶಿಬಿರವನ್ನು Association of Surgeons of India ಇದರ ಹುಬ್ಬಳ್ಳಿ ಧಾರವಾಡ ನಗರ ಶಾಖೆಯ ಅಧ್ಯಕ್ಷೆ ಡಾಕ್ಟರ್ ಶಿಲ್ಪಾ ಹುಚ್ಚಣ್ಣನವರ್ ಅವರು ಉದ್ಘಾಟಿಸಿ, ಗ್ರಾಮೀಣ ಭಾಗದಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ಸಿದ್ದಿ ಮತ್ತು ಗೌಳಿ ಸಮುದಾಯದ ಜನತೆಗೆ ಆರೋಗ್ಯ ಸೇವೆಯನ್ನ ನೀಡುವ ಈ ಶಿಬಿರ ಅತ್ಯಂತ ಮಹತ್ವಪೂರ್ಣವಾದ ಶಿಬಿರವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಕಿಮ್ಸ್ ಕಾಲೇಜಿನ ಪ್ರಾಧ್ಯಾಪಕರಾದ ಡಾಕ್ಟರ್ ಸುರೇಶ್ ಹುಚ್ಚಣ್ಣನವರ್ ಮತ್ತು ಡಾಕ್ಟರ್ ನಾರಾಯಣ ಕಬಡಿ ಅವರು ಭಾಗವಹಿಸಿ ಮಾತನಾಡುತ್ತಾ, ಇಂತಹ ಶಿಬಿರಗಳಲ್ಲಿ ಭಾಗವಹಿಸಿ ಆರೋಗ್ಯ ಸೇವೆ ನೀಡಲು ಸಂತಸವೆನಿಸುತ್ತದೆ ಎಂದರು. ಸಿದ್ದಿ ಮತ್ತು ಗೌಳಿ ಸಮುದಾಯದ ಸಂಸ್ಕೃತಿ, ಆಚಾರ ವಿಚಾರ ಅಭಿನಂದನೀಯ ಎಂದರು. ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್ ಅವರು ಮಾತನಾಡಿ, ಡಾಕ್ಟರ್ ಮೋಹನ್ ಪಾಟೀಲ್ ಅವರ ನೇತೃತ್ವದಲ್ಲಿ Association of Surgeons of India ಇದರ ಹುಬ್ಬಳ್ಳಿ ಧಾರವಾಡ ನಗರ ಶಾಖೆಯ ಸಹಭಾಗಿತ್ವದಲ್ಲಿ ಈ ಶಿಬಿರ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗಿದೆ ಎಂದರು. ಶಿಬಿರದ ಸಂಘಟಕರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಮಾತನಾಡಿ, ನಾಡಿನ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿರುವ ಬುಡಕಟ್ಟು ಸಮುದಾಯವಾದ ಗೌಳಿ ಮತ್ತು ಸಿದ್ದಿ ಸಮುದಾಯದ ಜನರಿಗೆ ಅತ್ಯುತ್ತಮವಾದ ಆರೋಗ್ಯ ಸೇವೆಯನ್ನು ನೀಡಬೇಕೆಂಬ ಬಹುದಿನಗಳ ಬಯಕೆ ಈ ಶಿಬಿರದ ಮೂಲಕ ಈಡೇರಿದೆ. ಈ ಶಿಬಿರದಲ್ಲಿ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಗುವ ಫಲಾನುಭವಿಗಳಿಗೆ ಉಚಿತವಾಗಿ ಯಾವುದೇ ಖರ್ಚಿಲ್ಲದೆ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುವುದು. ಗೌಳಿ ಮತ್ತು ಸಿದ್ದಿ ಸಮುದಾಯದ ಜನತೆ ನೂರಕ್ಕೆ ನೂರರಷ್ಟು ಈ ಶಿಬಿರದ ಪ್ರಯೋಜನ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಶಿಬಿರದ ಯಶಸ್ವಿಗೆ Association of Surgeons of India ಇದರ ಹುಬ್ಬಳ್ಳಿ ಧಾರವಾಡ ನಗರ ಶಾಖೆಯ ಸಹಭಾಗಿತ್ವ ಪ್ರಮುಖ ಕಾರಣವಾಗಿದೆ. ತಾಲೂಕು ಆರೋಗ್ಯ ಇಲಾಖೆ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್, ತಾಲೂಕು ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಸಾಂಬ್ರಾಣಿ ಮತ್ತು ಭಾಗವತಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಮತ್ತು ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಈ ಎರಡೂ ಗ್ರಾಮಗಳ ಗ್ರಾಮಸ್ಥರು ಮತ್ತು ಗೌಳಿ ಸಿದ್ದಿ ಸಮುದಾಯದವರು ನೀಡಿದ ಹೇಳಿಕೆಗೆ ನೀಡಿದ ಸಹಕಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಶಿಬಿರದಲ್ಲಿ ಎದೆಯ ಗಂಟು, ಥೈರಾಯ್ಡ್ ಗಡ್ಡೆ, ಹರ್ನಿಯಾ, ಹೊಟ್ಟೆ ನೋವು, ದೇಹದ ವಿವಿಧ ಭಾಗಗಳಲ್ಲಿ ಗಂಟು ಉಬ್ಬಿರುವ ರಕ್ತನಾಳಗಳು, ವೆರಿಕೋಸ್ ವೇನ್ಸ್, ಮೂಲವ್ಯಾಧಿ, ಹೊಟ್ಟೆಯಲ್ಲಿ ಗಂಟು, ಹುಣ್ಣುಗಳು ಮತ್ತು ಕರು ಇದರ ಬಗ್ಗೆ ಆರೋಗ್ಯ ತಪಾಸಣೆಯನ್ನು ನಡೆಸಲಾಯಿತು. ಈ ಶಿಬಿರದಲ್ಲಿ ಹತ್ತರಿಂದ ಹನ್ನೆರಡು ಜನರನ್ನ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಗಿದ್ದು, ಅವರಿಗೆ ಮುಂದಿನ ದಿನಗಳಲ್ಲಿ ಸು- ಉಚಿತ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಸಾಂಬ್ರಾಣಿಯಲ್ಲಿ ನಲವತ್ತೈದು ಹಾಗೂ ಭಾಗವತಿಯಲ್ಲಿ ಅರವತ್ತೈದು ಸಿದ್ದಿ ಮತ್ತು ಗೌಳಿ ಸಮುದಾಯದ ಜನರು ಶಿಬಿರದಲ್ಲಿ ಭಾಗವಹಿಸಿ ಆರೋಗ್ಯ ಸೇವೆಯನ್ನು ಪಡೆದುಕೊಂಡಿದ್ದಾರೆ. Canara plus news, Dandeli.